ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದಂತಹ ಈ ಶಂಕಿತ ಉಗ್ರ ಏನಿದ್ದಾನೆ, ಆತ ಹೇಗೆ ಇಲ್ಲಿಗೆ ಬಂದಿದ್ದ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಬಿಎಂಟಿಸಿಯ ವೋಲ್ವೋ ಬಸ್ನಲ್ಲಿ ಈತ ಎಂಟ್ರಿ ಕೊಟ್ಟಿದ್ದ. ಕುಂದಲಹಳ್ಳಿಯಿಂದ ಕಾಡುಗೋಡಿಗೆ ಆಗಮಿಸುವಂತಹ ಒಂದು ಬಸ್ ಇದು. ಮುನ್ನೂರ ಮೂವತ್ತೈದು ಇ ರೂಟ್ ನಂಬರ್ನ ಬಸ್ನಲ್ಲಿ ಈತ ಪ್ರಯಾಣಿಸಿದ್ದಾನೆ ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರುವಂತಹ ಮಾಹಿತಿ. ಬಳಿಕ C M R I T college bus ಸ್ಟಾಪ್ನಲ್ಲಿ ಈತ ಇಳಿದಿದ್ದಾನೆ. ಮೆಜೆಸ್ಟಿಕ್ ಟು ಕುಂದಲಹಳ್ಳಿ ಮಾರ್ಗದಲ್ಲಿ ಸಂಚರಿಸುವಂತಹ ಬಸ್ ಇದು. ಸುಮಾರು ಮುನ್ನೂರು ಮೀಟರ್ ನಡ್ಕೊಂಡು ಬಂದಿದ್ದಾನೆ ಈ ಶಂಕಿತ ಉಗ್ರ. ಸೊ ಹಾಗಾಗಿ ಮುನ್ನೂರು ಸಿಸಿಟಿವಿಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಶಂಕಿತ ಉಗ್ರನ ಜಾಡು ಬೆನ್ನು ಬಿದ್ದಿದೆ ಈಗ ಸಿಸಿಬಿ ತಂಡ. BMTC ವೋಲ್ವೋ ಬಸ್ನಲ್ಲಿ ಈತ ಎಂಟ್ರಿ ಕೊಟ್ಟಿದ್ದ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಆಧರಿಸಿ ಆ ಬಸ್ ಎಲ್ಲಿಂದ ಇಲ್ಲಿಗೆ ಹೋಗ್ತಾ ಇತ್ತು ಅನ್ನುವಂಥದ್ದನ್ನು ಕೂಡ ಪಡ್ಕೊಂಡಿದ್ದಾರೆ ಮಾಹಿತಿಯನ್ನ. ಸೊ ಅದರಲ್ಲಿ ಇದ್ದಂಥವ್ರನ್ನ ಕೆಲವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಸಿಸಿಬಿ ಪೊಲೀಸರು ಮಾಡಿದ್ದಾರೆ. ಚಾಲಕ, ನಿರ್ವಾಹಕ ಇವರೆಲ್ಲರನ್ನೂ ಕೂಡ ಮಾತನಾಡಿಸಿದ್ದಾರೆ. ಈತನ ಬಗ್ಗೆ ಡೀಟೇಲ್ಸ್ ಇನ್ನೇನಾದ್ರೂ ಸಿಗಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ.
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಲೆ ಹಾಕಿದ್ದಾರೆ. ಈ ಸಿಸಿಟಿವಿ ಫುಟೇಜ್ ನ ತಾವೇನ್ ನೋಡ್ತಾ ಇದ್ರಿ, ಈ ಸಿಸಿಟಿವಿ ಫುಟೇಜ್ ರಾಮೇಶ್ವರಂ ಕೆಫೆಯ ಮುಂಭಾಗದಲ್ಲಿ ಇರುವಂತಹ ಮತ್ತೊಂದು ಅಂಗಡಿಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ಒಂದು ದೃಶ್ಯ. ಈತ ಏನು ಒಬ್ಬ ಒಂದು ಬ್ಯಾಗ್ ಹಾಕೊಂಡು, ತಲೆಗೆ ಕ್ಯಾಪ್ ಹಾಕೊಂಡು, ನಂಬರ್ ಟೆನ್ ಅನ್ನುವಂತಹ ಒಂದು ಕ್ಯಾಪ್ ಏನಿದೆ ಅದನ್ನು ಧರಿಸ್ಕೊಂಡು ಈತ ಓಡಾಡ್ತಾ ಇದ್ದಾನೆ. ಈತ ರಾಮೇಶ್ವರಂ ಕೆಫೆಯಿಂದ ಹೊರಗಡೆ ಬಂದ ನಂತರ ಒಂದ್ಸತಿ ವಾಚ್ ನೋಡ್ಕೋತಾನೆ. ಅದಾದ ನಂತರ ಇಲ್ಲಿಂದ ಆತ ಹೊರಟಿದ್ದಾನೆ. ಬಹುಶಃ ಒಂದು ಗಂಟೆಯ ಟೈಮರ್ನ ಏನಾದ್ರೂ ಈತ ಅಲ್ಲಿ ಸೆಟ್ ಮಾಡಿದ್ನ, ಟೈಮರ್ ಅನ್ನ ಸೆಟ್ ಮಾಡಿಯೇ ಇದನ್ನ ಬ್ಲಾಸ್ಟ್ ಮಾಡಿರುವಂತದ್ದು ಸ್ಪಷ್ಟವಾಗಿದೆ. ಸೊ ಹಾಗಾಗಿ ಬಹುಶಃ ಅದಕ್ಕೋಸ್ಕರ ಈತ ಏನಾದ್ರೂ ಟೈಮ್ನ ನೋಡ್ಕೊಂಡಿದ್ದಾನ ಅನ್ನುವಂಥದ್ದು ಆಂಗಲ್ ನಲ್ಲೂ ಕೂಡ ಈಗ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ಎಕ್ಸಾಕ್ಟ್ ಆಗಿ ಈತ ಹೊರಗಡೆ ಬಂದ ನಂತರ ಒಂದು ಗಂಟೆಯ ಅಂತರದಲ್ಲಿ ಇಲ್ಲಿ ಆಗಿರುವಂತಹ ಒಂದು ಬ್ಲಾಸ್ಟ್ ಇದು. ಸೊ ಈ ವೋಲ್ವೋ ಬಸ್ನಲ್ಲಿ ಈತ ಬಂದಿದ್ದ ಅನ್ನುವಂಥದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನ ಪಡಿತಾ ಹೋಗೋಣ. ನಾವು ಪ್ರತಿನಿಧಿ ಕಿರಣ್ ಸೂರ್ಯ ನಮ್ಮ ಜೊತೆಗಿದ್ದಾರೆ. ಕಿರಣ್, ಈಗ ಈತ ವೋಲ್ವೋ ಬಸ್ನಲ್ಲಿ ಬಂದಿದ್ದ, ಬಿ ಎಂ ಟಿ ಸಿ ಇಂದ ಈತ ಓಡಾಡಿದಾನೆ, ಇಲ್ಲಿಗೆ ಬಂದು ಈ ಕೃತ್ಯವನ್ನ ಎಸಗಿ ಮತ್ತೆ ವಾಪಸ್ B M T C ಬಸ್ಸನ್ನೇ ಹತ್ತಿ ಹೋಗಿದ್ದಾನೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಒಂದು ಮಾಹಿತಿ, ಅಪ್ಡೇಟ್ಸ್ ಏನಿದೆ ಕಿರಣ್?
ಹೌದು ರೆಹಮಾನ್, ಖಂಡಿತವಾಗ್ಲೂ ಕೂಡ ನಿನ್ನೆ ಈ ಒಂದು ರಾಮೇಶ್ವರಂ ಕೆಫೆ ಏನಿದೆ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಏನ್ ನಡೀತು, ಬಾಂಬ್ ಸ್ಫೋಟದಲ್ಲಿ ಭಾಗಿಯಾಗಿದ್ದಂತ ವ್ಯಕ್ತಿ ಏನಿದ್ದಾನೆ ಅವನು ಬಿ ಎಂ ಟಿ ಸಿಯ ವೋಲ್ವೋ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಈಗಾಗಲೇ ಲಭ್ಯವಾಗ್ತಿರುವಂಥದ್ದು. ಅಂದ್ರೆ ಮುನ್ನೂರ ಮೂವತ್ತೈದು ಇ ಅಂದ್ರೆ ಮೆಜೆಸ್ಟಿಕ್ ನಿಂದ ಕುಂದಲಹಳ್ಳಿ ಮಾರ್ಗವಾಗಿ ಏನೊಂದು ರಿಟರ್ನ್ ಮತ್ತೆ ಮೆಜೆಸ್ಟಿಕ್ ಬರುತ್ತೆ ಎಚ್ ಎಲ್ ಮಾರ್ಗವಾಗಿ, ಆ ಒಂದು ಬಸ್ನಲ್ಲಿ ಈತ ಪ್ರಯಾಣವನ್ನು ಮಾಡಿದ್ದ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಅಂದ್ರೆ ಬ್ಲಾಸ್ಟ್ ಆದ ನಂತರದಲ್ಲಿ ಈತ ಏನಿದ್ದಾನೆ ಬಿ ಎಂ ಟಿ ಸಿಯ ವೋಲ್ವೋ ಬಸ್ ಅಂದ್ರೆ ಮುನ್ನೂರ ಮೂವತ್ತ ಐದು ಇ ಏನೊಂದು ರೂಟ್ನ ಮಾರ್ಗ ಇದೆ, ಈ ಒಂದು ಬಸ್ನಲ್ಲಿ ಸಂಚಾರವನ್ನು ಮಾಡಿದ್ದಾನೆ. ಅಲ್ಲಿಂದ ಅಂದ್ರೆ ಕುಂದಲಹಳ್ಳಿ ಗೇಟ್ ಇಂದ C M R I T ಕಾಲೇಜಿನವರೆಗೂ ಕೂಡ ಈತ ಆ ಬಸ್ಸಿನಲ್ಲಿ ಪ್ರಯಾಣವನ್ನು ಮಾಡಿದ್ದಾನೆ. ಅಂದ್ರೆ ಯಾರಿಗೂ ಗೊತ್ತಾಗಬಾರ್ದು, ಕಾರು ಬೈಕು ಈ ತರದ ಏನಾರು ಹತ್ತಿದ್ರೆ ಬಸ್ನ ನಂ ಅಂದ್ರೆ ಕಾರ್ನ ಇಲ್ಲಾಂದ್ರೆ ಬೈಕ್ನ ನಂಬರ್ ಏನಾದ್ರು ಗೊತ್ತಾಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರಿಗೆ ದಾರಿ ತಪ್ಪಿಸಬೇಕು, ಇಲ್ಲಾಂದ್ರೆ ಜನಸಾಮಾನ್ಯರಿಗೆ ದಾರಿ ತಪ್ಪಿಸಬೇಕು, ಈತನ ಚಹರೆ ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈತ B M T ಸಿಯ ವೋಲ್ವೋ ಬಸ್ನಲ್ಲಿ ಪ್ರಯಾಣವನ್ನು ಕೂಡ ಮಾಡಿರುವಂತದ್ದು ಅನ್ನೋ ಮಾಹಿತಿ ಸದ್ಯಕ್ಕೆ ಈಗಾಗಲೇ ಲಭ್ಯವಾಗ್ತಿರುವಂತದ್ದು. ನಿನ್ನೆ ಈಗಾಗಲೇ ಸಿ ಸಿ ಬಿ ಅಧಿಕಾರಿಗಳು ಇರ್ಬೋದು, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಬಿ ಎಂ ಟಿ ಸಿಯ ಸಿ ಸಿ ಟಿವಿ ಮತ್ತೆ ಕಂಟ್ರೋಲ್ ರೂಮ್ಗೆ ಈಗಾಗಲೇ ಭೇಟಿಯನ್ನು ಕೊಟ್ಟು ಯಾವ್ಯಾವ ಮಾರ್ಗದಲ್ಲಿ ಆತ ಪ್ರಯಾಣ ಮಾಡಿದ್ದ, ಬರುವಾಗಲೇ ಅವನು ಬಿ ಎಂ ಟಿ ಸಿ ಬಸ್ನಲ್ಲೇ ಬಂದಿದ್ನಾ ಇಲ್ಲ ಕಾರ್ನಲ್ಲಿ ಬಂದಿದ್ನಾ ಅಂತೇಳಿ ಆತನ ಮುಖ ಚಹರೆ ಏನಿದೆ ಅಂದ್ರೆ ಈಗ ಸಿ ಸಿ ಟಿವಿ ವಿಜುವಲ್ಗಳಲ್ಲಿ ಏನ್ ಕಾಣಿಸ್ತಾ ಇದೆ, ಕ್ಯಾಪ್ ಹಾಕೊಂಡಿರುವಂತದ್ದು, ಮುಖಕ್ಕೆ ಮಾಸ್ಕ್ ಹಾಕೊಂಡಿರುವಂತದ್ದು, ಇದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಿರುವಂತದ್ದು. ಅದರಲ್ಲಿ ರೆಹಮಾನ್ ಪ್ರಮುಖವಾಗಿ ಗಮನಿಸಬೇಕಾದಂತ ವಿಚಾರ ಅಂತ ಹೇಳಿದ್ರೆ ಬಿ ಎಂ ಟಿ ಸಿಯಲ್ಲಿ ಸುಮಾರು ನಾನೂರರಿಂದ ಐನೂರು ವೋಲ್ವೋ ಬಸ್ಗಳು ಇರುವಂತದ್ದು ಒಂದು. ಎರಡನೇದಾಗಿ ಈ ಮುನ್ನೂರ ಮೂವತ್ತೈದು ಇ ಅನ್ನುವಂತ ಒಂದು ಮಾರ್ಗದಲ್ಲೇ ಸುಮಾರು ಎಪ್ಪತ್ತರಿಂದ ಎಂಬತ್ತು ವೋಲ್ವೋ ಬಸ್ಗಳು ಸಂಚಾರವನ್ನು ಮಾಡುತ್ತೆ. ಈಗಾಗಲೇ ಹೇಳಿರ್ಬೋದು, ಕತ್ರಗುಪ್ಪೆ ಡಿಪೋ ಇರ್ಬೋದು, I T P L depot ಇರ್ಬೋದು, ಹೆಬ್ಬಾಳ ವೋಲ್ವೋ ಡಿಪೋ ಇರ್ಬೋದು, ಎಲ್ಲಾ ಡಿಪೋಗಳಿಗೂ ಕೂಡ ಬೆಳಗ್ಗಿನಿಂದಲೇ ನಿನ್ನೆ ರಾತ್ರಿವರೆಗೂ ಕೂಡ ಎಲ್ಲಾ ಒಂದು ಈ ವೋಲ್ವೋ ಬಸ್ಗಳನ್ನ ಸಂಚಾರ ಮಾಡುವಂತ ಡ್ರೈವರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಇವರೆಲ್ಲರ ಒಂದು ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ C C T V visuals ಇಟ್ಕೊಂಡು ನಿಮ್ಮ ಬಸ್ಸಿನಲ್ಲಿ ಈ ತರ ಏನಾದ್ರು ಪ್ರಯಾಣ ಮಾಡಿದ್ನಾ, ಈತನಿಗೆ ಏನಾದ್ರು ನೀವು ಟಿಕೆಟ್ ಕೊಟ್ಟಿದ್ರಾ, ಈ ತರ ಏನಾದ್ರು ಈ ಎಂ ಎಸ್ ಐ ಟಿ ಕಾಲೇಜಿನ ಒಂದು ಸ್ಟಾಫ್ನಲ್ಲಿ ಏನಾದ್ರು ಈತ ಇಳ್ಕೊಂಡಿದ್ನಾ ಅನ್ನುವಂತ ರೀತಿಯಲ್ಲಿ ಎಲ್ಲಾ ಒಂದು ಮಾಹಿತಿಗಳನ್ನು ಕೂಡ ಈಗಾಗಲೇ ತಲೆ ಆಗ್ತಿರು ಕಲೆ ಆಗ್ತಾ ಇರುವಂತದ್ದು. ನಿನ್ನೆ ರಾತ್ರಿವರೆಗೂ ಕೂಡ ಪೊಲೀಸರಿಗೆ ಯಾವುದೇ ತರವಾದಂತಹ ಮಾಹಿತಿ ಸಿಕ್ಕಿಲ್ಲ. ಇಂದು ಕೂಡ ಈಗಾಗಲೇ ವಿಚಾರಣೆಯನ್ನು ಮುಂದುವರಿಸಿರುವಂತದ್ದು, ಬಿ ಎಂ ಟಿ ಸಿ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಸಿಸಿಟಿವಿ ವಿಜುವಲ್ಸ್ಗಳು ಅಂದ್ರೆ ಪ್ರತಿಯೊಂದು ಬಸ್ಸನ್ನು ಕೂಡ ಕಲೆ ಹಾಕಬೇಕಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಒಂದೋ ಎರಡೋ ಬಸ್ ಆಗಿದ್ರೆ, ಒಂದೋ ಎರಡೋ ವಾಹನಗಳಾಗಿದ್ರೆ ವೇಗವಾಗಿ ಪರಿಶೀಲನೆ ಮಾಡಬಹುದಾಗಿತ್ತು. ಅದೇ ಮಾರ್ಗದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಬಸ್ಗಳಿರುವಂತದ್ದು. ಒಟ್ಟಾರೆಯಾಗಿ ಈಗಾಗಲೇ ಅಂದ್ರೆ ಅಧಿಕಾರಿಗಳು ಹೇಳ್ತಿರುವಂತದ್ದು ಮುನ್ನೂರ ಮೂವತ್ತೈದು ಈ ಮಾರ್ಗದಲ್ಲಿ ಆ ಒಂದು ಬಸ್ ಓಡಾಡುತ್ತೆ, ಆ ಮಾರ್ಗದಲ್ಲಿ ಆ ಒಂದು ರೂಟ್ನ ಬಸ್ ಓಡಾಡುತ್ತೆ ಅಂತೇಳಿ. ಹಾಗಾಗಿ ಎಪ್ಪತ್ತರಿಂದ ಎಂಬತ್ತು ಬಸ್ಗಳು ಇದೆ ಅನ್ನುವಂಥದ್ದು.
Okay
ಆ ಎಪ್ಪತ್ತರಿಂದ ಎಂಬತ್ತು ಬಸ್ಗಳನ್ನ ಈಗಾಗಲೇ ಎಲ್ಲಾ ಒಂದು ಡಿಪೋಗಳಿಗೂ ಕೂಡ ಹೋಗಿ ರಾತ್ರಿ ರೂಟಲ್ಲಿ ಯಾರಿದ್ರು, ನಿನ್ನೆ ಸಂಜೆ ಸೆಕೆಂಡ್ ಶಿಫ್ಟ್ ಅಲ್ಲಿ ಯಾರಿದ್ರು, ಫಸ್ಟ್ ಶಿಫ್ಟ್ ಅಲ್ಲಿ ಯಾರಾದ್ರೂ ಕಂಟಿನ್ಯೂ ಮಾಡಿದ್ರಾ, ಈ ತರ ಎಲ್ಲಾ ಒಂದು ಮಾರ್ಗದಲ್ಲೂ ಕೂಡ ಬಿ ಎಂ ಟಿ ಸಿಯ ಕಂಡಕ್ಟರ್, ಡ್ರೈವರ್ಗಳನ್ನ ಸಿ ಸಿ ಬಿ ಅಧಿಕಾರಿಗಳು ಮತ್ತೆ ಪೊಲೀಸರು ಈಗಾಗಲೇ ಪರಿಶೀಲನೆ ಮಾಡ್ತಿರುವಂತದ್ದು. ಈ ವ್ಯಕ್ತಿಯ ಚಹರೆಯನ್ನ ತೋರಿಸಿ Rehman.
okay thank you Kiran. So ಈತ ತುಂಬಾನೇ ಪ್ಲಾನ್ ಮಾಡಿಕೊಂಡು ಬಂದಿದ್ದ ಅನ್ನುವಂಥದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಇದು. ಯಾಕಂದ್ರೆ ಈತ ಯಾವುದೇ ತನ್ನ ವಾಹನವನ್ನ ಬಳಸಿಲ್ಲ, ತನ್ನ ಪ್ರೈವೇಟ್ ವಾಹನಗಳನ್ನ ಇಲ್ಲಿ ಬಳಸಿಲ್ಲ, ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಈತ ಬಳಸಿದಾನೆ ಅನ್ನುವಂಥ ಒಂದು ವಿಚಾರ ಬಹಳ ಪ್ರಮುಖವಾಗಿರುವಂಥದ್ದು. ಹಾಗೆ ಅಲ್ಲಿ ಹೋಗಿ ಏನ್ ತಿಂಡಿಯನ್ನ ತಗೊಂಡಿದ್ದಾನೆ, ಆ ತಿಂಡಿ ತಗೊಂಡಾಗ್ಲೂ ಕೂಡ ಈತ ನಗದನ್ನ ಕೊಟ್ಟಿದ್ದಾನೆ ಹೊರತು ಯಾವುದೇ ರೀತಿ ಡಿಜಿಟಲ್ ಪೇಮೆಂಟ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ಕೆಲವೊಂದಷ್ಟು ಈ ತರದ ಮಾಹಿತಿ ಕೂಡ ಅಲ್ಲಲ್ಲಿ ಹರಿದಾಡ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದೀವಿ.